First go there, clear it ನಾವು dig it and see that ಅದು ಟ್ರ್ಯಾಕ್ಟರ್ ಶೋರೂಮ್ ಐತಲ್ಲ, ಅಲ್ಲಿ ಮಾಡಕ್ಕೆ ಇದು ಮಾಡಿಸ್ಬಾರ್ದು ಫಸ್ಟ್.
ನಾಲ್ಕು ರೋಡ್ಗಳು ಈ PWD ಇಂದ ನೀರ್ ನಿಂತಾವ ಸರ್.
ಆಮೇಲೆ ಇಲ್ಲಿ ಈಗ ಇದನ್ನ ಅದು ಹೇಳಿದ್ರ ಪ್ರಕಾರ ಈ ಎಕ್ಸಿಕ್ಯೂಟಿವ್ ಡಿ ಸಿ ಅವರ ಇದೆ ಬಾಟಲ್ ನೆಕ್ಸ್ ಇರೋದವಲ್ಲ, ಇವೆಲ್ಲ ಕ್ಲಿಯರ್ ಆಗಿ. ಎಲ್ಲಿಕಂದ್ರೆ I don't want ಸುಮ್ಮನೆ ಟೆಂಪ್ರರಿ ಇದು ಮಾಡಿ ಸುಮ್ಮನೆ ಮೀಡಿಯಾ ಬರ್ತಾರೆ, ಪಡ್ಕೊಂಡು ಹೋಗ್ತಾರೆ, ಇವರು ನೆನ್ಪು ಬರ್ತಾರೆ, ನಾವು ನೆನ್ಪು ಬರ್ತೀವಿ, ಹಾಗಾಗುದಿಲ್ಲ. ಈ what ever ಇದನ್ನ ಏನು ಹೇಳ್ತಾರೆ, ಬಿತ್ತೂರು ಏನು ಹೇಳಿದಾರೆ ಅದ್ರಾಗ ಅದನ್ನ ಮಾಡಿ ಹೋಗಿ ಅದನ್ನ ಕನೆಕ್ಷನ್ ಪಾಸ್ ಮಾಡಿ ಕನೆಕ್ಷನ್ ಕೊಡ್ಬೇಕಲ್ಲ. ಇದು this is part of the plan, this is one of the things.
ಮಾಡ್ಕೊರ ತಪ್ಪು ಅನ್ನೋದಿಲ್ಲ. ಒಂದ್ ಸೆಕೆಂಡ್ ಸಾಹೇಬ್ರೆ, ಸಾಹೇಬ್ರೆ ಈಗ ಏನ್ ನೀರು ಹೊಂಟೈತಲ್ಲ ಸಾಹೇಬ್ರೆ, ಇವರಿಗೆ ಕಮಿಷನರ್ಗೆ ಈ ಸುನಿಲ್ ಪಾಲ್ರಿಗೆ ನಿನ್ನೆ ಮಧ್ಯಾಹ್ನದಿಂದ ಹೇಳಕತ್ತೀನಿ ಸಾಹೇಬ್ರೆ, ಈ ನೀರು ಹೋಗ್ಲಾರ ಈ ಕಡೆ ನೀರು ಇಳಿಯಂಗಿಲ್ಲ, ಈ ಮನ್ಯಾನವ್ರಿಗೆ ಹೊರಗೆ ಬರಕ್ ಆಗುದಿಲ್ಲ. ನಂದು ಅಂಕರು ಪೆಟ್ರೋಲ್ ಡೀಸೆಲ್ ಎರಡೂ ನೀರಾಗ್ಯದಾವ ಸರ್ ನಿನ್ನಿಂದ. ಇವತ್ತು ಬೆಳಗ್ಗೆ ಇವ್ರು ಯಾರೂ ಬರ್ಲಾರ್ದಕ್ಕೆ ನಾನು ನಶಿಗ್ನಾಗ 5 ಗಂಟೆಗೆ ಬಂದು ಇದನ್ನ ಡ್ರೈನ್ ಸ್ವಚ್ಛ ಮಾಡ್ಕೊಂಡು ಈ ನೀರು ಬಿಟ್ಟಿವಿ ಸರ್. ಇವ್ರು ಯಾರು ಒಬ್ರು ಅಟೆಂಡ್ ಮಾಡಿಲ್ಲ ಸಾಹೇಬ್ರೆ. ಇವ್ರು ರಾತ್ರಿ 9 ಗಂಟೆಗೆ ಏನಂದ್ರೆ ಸರ್, ಊಟ ಮಾಡ್ಕೊಂಡು 10 ಗಂಟೆಗೆ ಬರ್ತೀವಿ ಅಂದ್ರೆ ಸರ್, ನಾ 10 ಗಂಟೆಗೆ ಬಂದೀನಿ ಸರ್. ಟ್ರಾಫಿಕ್ ತೊಂದರೆ ಯಾಕೈತಂತ ಸರ್, ಟ್ರಾಫಿಕ್ CPR phone ಮಾಡಿ 4 ಮಂದಿಗೆ ಮನುಷ್ಯರ್ ಕಳ್ಸಂದ್ರೆ ಆ ಪೊಲೀಸರು ಪಾಪ ಬೆಳಗಾನ ಕೂತ್ ಹೋದ್ರು ಸರ್. ಇವತ್ತಿನವರೆಗೂ ಇವ್ರಿಗೆ ಬಂದಿಲ್ಲ ಸರ್ ಯಾರು. ಈಗ ಬೆಳಗ್ಗೆ ಲಕ್ಕನವ್ರ ಸಾಹೇಬ್ರ ಎಲ್ಲಿ ಹೋದ್ರಿ? ಲಕ್ಕನವ್ರ ಸಾಹೇಬ್ರ ಇವ್ರ ಸಾಹೇಬ್ರು ಬೆಳಗ್ಗೆ ಬಂದ್ರಿ. ಇವ್ರು ಬರೋಣ ನಾ ಸ್ವಚ್ಛ
ನೀವು ಈ ತರ ಮಾಡಿದ್ರೆ I recommend for suspension.
ಇಲ್ಲ, ಈ fit for suspension sir.
This is warning, last warning. ಈಗ ಕರೆಕ್ಟಾಗಿ ಕೆಲಸ ಮಾಡಿ ತೋರ್ಸ್ರಿ ಈಗ. ಏನು ಅಲ್ಲ, ಈಗ ಕರೆಕ್ಟಾಗಿ ಕೆಲಸ ಮಾಡಿ ತೋರ್ಸ್ರಿ ಈಗ. ಮತ್ತೆ ಈಗೂ ಕರೆಕ್ಟ್ ಮಾಡ್ಲಿಲ್ಲ ಅಂದ್ರೆ ಅಲ್ಲಿ ಸಸ್ಪೆಂಡ್ you. DC ಅವ್ರಿಗೆ ಕರೆಕ್ಟ್ ಮಾಡಿದ್ರೆ will suspend you. ಇದೇನು ನಮ್ದಲ್ಲ ಬಿಡೋ ಬಿಡಿ, ಸುಮ್ಮನೆ ಏನು ಶೋ ಪೀಸ್ ಮಾಡ್ರಿ ಏನ?
Sir drainage ಇವ್ರು ಒರಿಜಿನಲ್ ಡಿಸೈನ್ ಸರ್, ಮೊನ್ನೆ ಸ್ಟ್ರೈಕ್ ಮಾಡೋಣ ಇದನ್ನ ಡಿಸೈನ್ ಕೊಟ್ಟಾರ ಸರ್.
ಹಾ
ಒರಿಜಿನಲ್ ಇವ್ರು ದೊಡ್ಡ ರೋಡ್ ಮಾಡ್ಯಾರ ಸರ್, ಇಲ್ಲಿಂದ ಹಿಡಿದು ವಿಶ್ವೇಶ್ವರ ಕಾಲನಿ ತಗ ಸರ್.
ಹಾ
ಒಟ್ಟ ಎಲ್ಲಿ ಡ್ರೈನೇ ಇಲ್ಲ ಸರ್. ಈ ರೋಡ್ನಿಂದ ಆ ಕಡೆ ನೀರೇ ಹೋಗುದಿಲ್ಲ ಸರ್. ಈ ನಮ್ಮ ಪಂಪ್ ಇಂದ ಹಿಡ್ಕೊಂಡು ವಜ್ರನ್ವಾರ ಗೇಟ್ ತಗ
ಎಲ್ಲ ಕಡೆ ನೋಡಪ್ಪ, ಅಲ್ಲಿನೂ ಅದೇ ಸೇಮ್ ಥಿಂಗ್ ಸೋಲಾಪುರ ರೋಡಿಗೆ ಅದನ್ನು
ಮತ್ತೆ ಎತ್ತರತ್ ಮಾಡಿದ್ರೆ ನೀರ್ ನಿಂದ್ರಾಕತ್ತೆ ಸರ್.
ಆ ಟ್ರ್ಯಾಕ್ಟರ್ ಇದಕ್ಕೆ.
ಬಿಜಾಪುರದಾಗ ಎಷ್ಟು ಸಮಸ್ಯೆ ಆಗ್ಯಾವಲ್ಲ PWD ನೋಡಿ.
ಆಮೇಲೆ ಸರ್ ಈಗ PWD road ಎಲ್ಲ
ಹೌದು sir, station road PWD sir, Solapur road PWD sir, ಇದು ನಮ್ಮದು PWD sir. PWD road ಎಲ್ಲಾರೋ ಅಲ್ಲಿ ಪ್ರಾಬ್ಲಮ್ ಅದ ಸರ್ ಅವ್ರ.
ನೀವು ಎಲ್ಲ ಕಡೆ PWD ನಿಮ್ದು ರೋಡ್ಸ್ ಏನಿದಾವಲ್ಲ ಎಲ್ಲ ಇನ್ಸ್ಪೆಕ್ಟ್ ಮಾಡಿ, ಎಲ್ಲೆಲ್ಲಿ ಡ್ರೈನ್ಸ್ ಇಲ್ಲ, ಎಲ್ಲೆಲ್ಲಿ ರಾಜಕಾಲುಗಳು ಅದಾವು, ಡ್ರೈನ್ಸ್ ಅದಾವು, ಎಲ್ಲಾನು ಇದು ಮಾಡ್ಕೊಡ್ರಿ ಮಾಡಿ immediately. Otherwise you also be suspended. ಆಮೇಲೆ ಪಗಾರ ಸಿಕ್ಕಲ್ಲ ನಿನ್ಗೆ. ಇನ್ನು 4 ತಿಂಗಳ ರಿಟೈರ್ ಆಗ್ತೀರಿ, 2 ತಿಂಗಳಾಗ ಪೆನ್ಷನ್ ಸಿಗಂಗಿಲ್ಲ ನಿಮ್ಗೆ. ಮತ್ತೆ I am responsible for everything. ಇವತ್ತು ಏನಾಗಿದಲ್ಲ ನಾ ಐಡೆಂಟಿಫೈ ಮಾಡಿದ್ದೇನೆ ಮಾಡಿ. ಇದಲ್ಲದೆ ಒಂದು ಕಾಂಪ್ರಹೆನ್ಸಿವ್ ಒಂದು ಯಾವುದೋ ಪ್ರೊಫೆಷನಲ್ ಟೀಮ್ ಕರೆದು ನಮ್ಮವ್ರನ್ನ ಕೂರಿಸೋಣ. ಯಾಕಂದ್ರೆ ಅವ್ರು ಬಂದವ್ರಿಗೂ ಕೂಡ ಪೂರ್ತಿ ಗೊತ್ತಿರಂಗಿಲ್ಲ. ಅವ್ರು ಯಾರೋ ತಂದು ಒಂದು ಈ ಎಕ್ಸ್ಪರ್ಟ್ಸ್ ಇದ್ರಾಗೆಲ್ಲ ಈ ಮುಂಬೈದಾಗ ಆದಾಗ, ಬ್ಯಾಂಗ್ಳೂರ್ನಾಗ ಬೇರೆ ಕಡೆ ಆದಾಗ ಅದಾರಲ್ಲ ಎಕ್ಸ್ಪರ್ಟ್ಸ್ನ ಏಜೆನ್ಸಿ ತಂದು will have ನಮ್ಮ ಟೀಮ್ನು ಕೂಡಿಸಿ ಅವ್ರು ಕೂಡ ಬ್ಲೆಂಡ್ ಮಾಡಿಸಿ ಒಂದ್ಸಲ ಎಲ್ಲ ಕಡೆನೂ ಹೋಗಿ ಇನ್ಸ್ಪೆಕ್ಟ್ ಮಾಡಿ ಇದು ಮಾಡಿಸುವಂಥ ಕೆಲಸ ಫುಲ್ ಸಿಟಿ ಮಾಡಿ.
First go there, clear it now, dig it and see that ಅದು ಟ್ರ್ಯಾಕ್ಟರ್ ಶೋರೂಮ್ ಐತಲ್ಲ, ಅಲ್ಲಿ ಮಾಡಕ್ಕೆ ಇದು ಮಾಡಿಸ್ಬಾರ್ದು ಫಸ್ಟ್.
ನಾಲ್ಕು ರೋಡ್ಗಳು ಈ PWD.
ಇಲ್ಲಿ ಇವು ಮಾಡಿರಲ್ಲಪ್ಪ, ಎಲ್ಲಿ ಹೋಗ್ತಾವ ನೀರು?
ಮೊದಲೇನು ಪ್ಲಾನ್ ಮಾಡಿತ್ತು ಬರೀ ಹೇಳ್ಬೋದು.
ಮುಂಚೆದು
ಕರೆಕ್ಟ್ ರೀ, 5 ಮೀಟರ್ ಪೈಪ್ ಇತ್ತಂತ ಏನ್ ಹೇಳ್ತಾರ ಅದು?
ಇವ್ರ ಜೋಡಿ ಹಿಂದೂ 5 ವರ್ಷದ ತಕರಾರು ಆಗೈತೆ ಸಾಹೇಬ್ರೆ. ನಾವು ಹೋಮ್ ಒಂದ್ ನಿಮಿಷ ಮುಸ್ಲಿ ಸಾಹೇಬ್ರಿಗೆ ಹೇಳಿದ್ವಿ ಹೇಳು. ನಾವು ಹೋಮ್ ಮಿನಿಸ್ಟರ್ ಇದ್ದಾಗ ಒಂದು ಫಂಡ್ ಕೊಟ್ಟರು ಸಾಹೇಬ್ರೆ ಇವ್ರು PWD. ಆ ಸರ್ಕಲ್ ಏನದ ಸಾಹೇಬ್ರ, ಇದು ನ್ಯಾಷನಲ್ ಫ್ಲೋ ಅದ ಸಾಹೇಬ್ರ. ಮ್ಯಾಗ ಕಾಮನಗರಿ ಈ ಕಡೆ ಕಣಬೂರು ಅರ್ಶಿನ ಬಂದಿದ್ದು ನಮ್ಮ ತೋಟದಾಗ ಬಂದು ರೋಡಿಗೆ ಬಂದಿಲ್ಲ ಸಾಹೇಬ್ರ. ಇದನ್ನ 6.5 ಫೂಟ್ ಸರ್ಕಲ್ ಎತ್ತರ ಮಾಡ್ಕೋದ್ರ ಸಾಹೇಬ್ರ. ನಮ್ಮ ಹೋಮ್ ಮಿನಿಸ್ಟರ್ ಒಳಗಿಂದ ಒಂದು ಯಾವ್ದೋ ಫಂಡಿಗೆ, ಯಾವ ಫಂಡ್ ರೀ? ಅವಾಗ ಇವ್ರಿಗೆ ನಾವೇನ್ ಹೇಳಿದೀವಿ, 5 ಮೀಟರ್ ಪೈಪ್ ಒಳಗೆ ಹಾಕೋರಿ ಹೆಂಗೂ.
ಹೋಮ್ ಮಿನಿಸ್ಟರ್ ರೋಡ್ ಸೇಫ್ಟಿ ಫಂಡ್ ಇದಲ್ಲ.
ಅದೇ ಅವಾಗ ಮಾಡ್ಯಾರ ಸರ್.
ಅರೆ ಅರೆ ಅದೆಲ್ಲ ಅದ್ರಾಗಲ್ಲ,
ಹ್ಞೂ ಸರ್.
ಸರ್, ತಮ್ಮದು ಸರ್, ರಾಮಸಿ ಹೋಗ್ತೀನಿ ಸರ್.
ರಾಮ್ಸಿದಾಗ ಮಾಡ್ಯಾರ.
ಅವಾಗ ಏನ್ ಹೇಳಿದ್ವಿ ಸರ್, 5 ಮೀಟರ್ ಪೈಪ್ ಹಾಕೋರಿ, ಅದು ನ್ಯಾಚುರಲ್ ಫ್ಲೋ ಕೊಡ್ರಿ ಅಂದ್ವಿ ಸರ್. ಅವಾಗ ಇವ್ರು ಮಾಡ್ಲಿಲ್ಲ ಸರ್. ಅವಾಗ ರಸ್ತಾ ಬಂದ್ ಮಾಡಿದ್ವಿ ಸರ್. ಅವಾಗ ಬಿ ಬಿ ಪಾಟೀಲ್ ಸಾಹೇಬ್ರು, ಇವ್ರು ಮಸಳಿ ಸಾಹೇಬ್ರು, ಆ ಗುರು ಕೌಲ್ಗೆ ಕಾಂಟ್ರಾಕ್ಟರ್ ಏನ್ ಹೇಳಿದ್ರು, ನೀರ್ ಪಾಸ್ ಮಾಡೋದು ಜವಾಬ್ದಾರಿ ನಮ್ದು ಅಂತ ಹೇಳಿ ಗಟ್ರ ತಂದು ಇಲ್ಲಿ ಬಿಟ್ಟು ಸಾಹೇಬ್ರ. ಈ ನೀರ್ ಇಲ್ಲಿ ಹೋದ್ರ ಪಾಪ ಗುಂಟಾದವ್ರ ಮನೆಯೊಳಗೆ ಹೋಗ್ಬಿಡ್ತೈತ್ರಿ.
ಸರ್, ನ್ಯಾಚುರಲ್ ಫ್ಲೋ ಸರ್.
ಅಲ್ಲಿ ನಾವೇನ್ ಹೇಳಿದ್ವಿ ಸಾಹೇಬ್ರ, ಲಾಸ್ಟ್ ಟೈಮ್ ಜೂನಿಗೆ ಸ್ಟ್ರೈಕ್ ಮಾಡಿದಾಗ ರಾಜು ಮುಜುಮ್ದಾರ್ ಬಂದ್ರಿ. ಈಗ ಈ ನೀರು ಬಿಟ್ರಿ ಅಂದ್ರೆ ಆ ಮನೆಯವ್ರಿಗೆಲ್ಲ ತೊಂದರೆ ಆಕಾವು. ಇದು ಏನ್ 5 ಮೀಟರ್ ಇಲ್ಲಿ ಪೈಪ್ ಐತಿ, ಇದು ಡ್ರೈನ್ ಒಯ್ದು ರಾಜಕಾಲುವೆ ಏನ್ ನಾವು 2009ನಾಗ ಇಲ್ಲಿ ಗೌರಿ ವಂಶ ಕತೆಗೆ ಒಯ್ದು ಕೌಳಿಗೇಟಿಗೆ ಹೋಗ್ತೇವೆ ಸಾಹೇಬ್ರ. ಅದ ಇದನ್ನ ಪೂರಾ ಡ್ರೈನ್ ಅಲ್ಲಿ ಒಯ್ದ್ರಿ ಅಂದ್ರೆ ಇದು 200 ಎಕರೆ ನೀರಾಗ ನಿಂದ್ರುದಿಲ್ಲ. ಜೂನ್ಯಾಗ ಒಪ್ಕೊಂಡು ಹೋದ್ರಿ ಸರ್ ರಾಜು ಮುಜುಮ್ದಾರ, ಈ ಸುನೀಲ್ ಪಾಟೀಲ, AW Nyamagouda ಸಾಹೇಬ್ರ. ಆಯ್ತಿಲ್ರಿ ನ್ಯಾಮಗೌಡ ಸಾಹೇಬ್ರ? ಇವ್ರು ಒಪ್ಕೊಂಡು ಹೋದ್ರ ಸಾಹೇಬ್ರ. ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 4 ತಿಂಗಳು ಏನೂ ಒಂದ್ ರೂಪಾಯಿನೂ ಕೆಲಸ ಇಲ್ಲ ಸಾಹೇಬ್ರ.
ಈಗ ಆಯ್ತಾ? ಈಗ ಅರ್ಥ ಆಗೈತಲ್ಲ ಈಗ? ಆಯ್ತು, ಈಗ ಇದನ್ನ ಅದು ಹೇಳಿದ ಪ್ರಕಾರ ಈ ಎಕ್ಸಿಕ್ಯೂಟಿವ್ DC ಅವರ ಇದೇ ಬಾಟಲ್ ನೆಕ್ಸ್ ಇರೋದವಲ್ಲ, ಇವೆಲ್ಲ ಕ್ಲಿಯರ್ ಆಗಿ. ಎಲ್ಲಿಕಂದ್ರೆ I don't want ಸುಮ್ಮನೆ ಟೆಂಪ್ರರಿ ಇದು ಮಾಡಿ ಸುಮ್ಮನೆ ಮೀಡಿಯಾ ಬರ್ತಾರೆ, ಹೊಡ್ಕೊಂಡು ಹೋಗ್ತಾರೆ, ಇವರು ನೆನ್ಪು ಬರ್ತಾರೆ, ನಾವು ನೆನ್ಪು ಬರ್ತೀವಿ, ಹಾಗಾಗುದಿಲ್ಲ. ಈ what ever ಇದನ್ನ ಏನು ಹೇಳ್ತಾರೆ, ಬಿತ್ತೂರು ಏನು ಹೇಳ್ತಾರೆ ನನಗೆ, ಅದನ್ನ ಮಾಡಿ ಹೋಗಿ ಅದನ್ನ ಕನೆಕ್ಷನ್ ಕೊಡ, ಪಾಸ್ ಮಾಡಿ ಕನೆಕ್ಷನ್ ಕೊಡ್ಬೇಕಲ್ಲ. ಇದು this is part of the plan, this is one of the things. ಹಾಕೊಡ್ರಿ ಇದನ್ನ.
साहब, उतने दूर नहीं है, खंदा खुद है, 60 फुट खोदे तो पानी जाता है। और गौरी बाहर जाने के नहीं, यहाँ से पूरा गौरी बाहर खुद जाता है।
वहाँ भी ताज जाता पानी, वहाँ भी ताज जाता पानी।
आना नहीं रे, खंदा के लिए तो
पूरी
ಏ ನೋಡ್ರಿ,
ಸರ್, ಅದು ಏನದ ನೋಡಿ ಮಾಡಿ.
ಟೆಕ್ನಿಕಲ್ ನೀವು ಟೆಕ್ನಿಕಲ್ ಅಲ್ಲ, ಸುಮ್ ಕೊಡ್ರಿ. ನೀ ಬರೀ ಸೊಲ್ಯೂಷನ್ ಪ್ರಾಬ್ಲಮ್ ಹೇಳು, ಸೊಲ್ಯೂಷನ್ ಮಾಡಿ ನೋಡ್ಕೊಡ್ರಿ. ಏನ್ರಿ ಇದು ಪೈಪ್ ಏನು 5 ಮೀಟ್ರು 2 ಮೀಟರ್ಸ್ ಇದು ಹಾಕಿದ್ದು ನಾವು ಸುನೀಲ್ ಪಾಟೀಲ ಯಾಕೆ 2 ಮೀಟರ್ ಯಾಕೆ ಹಾಕಿದ್ರಪ್ಪ? 5 ಮೀಟರ್ ತಗೋ.
ಸರ್, ಅದು ಮೊದಲು ಹಾಕ್ಯಾರ ಸರ್, ಕೋಲಾರ ಸರ್ ಇದ್ದಾಗ ಹಾಕ್ಯಾರ ಸರ್ ಅದು. ಕೋಲಾರ ಸರ್.
ಸಾಹೇಬ್ರೆ, ನೀವು ಅವ್ನು ಡಿಪೆಂಡ್ ಮಾಡ್ಕೊಡ್ರ ತಪ್ಪು ಅನ್ನೋದಿಲ್ಲ. ಒಂದ್ ಸೆಕೆಂಡ್ ಸಾಹೇಬ್ರೆ. ಸಾಹೇಬ್ರೆ, ಈಗ ಏನ್ ನೀರು ಹೊಂಟೈತಲ್ಲ ಸಾಹೇಬ್ರೆ, ಇವರಿಗೆ ಕಮಿಷನರ್ಗೆ ಈ ಸುನಿಲ್ ಪಾಲ್ರಿಗೆ ನಿನ್ನೆ ಮಧ್ಯಾಹ್ನದಿಂದ ಹೇಳಕತ್ತೀನಿ ಸಾಹೇಬ್ರೆ, ಈ ನೀರು ಹೋಗ್ಲಾರ ಈ ಕಡೆ ನೀರು ಇಳಿಯಂಗಿಲ್ಲ, ಈ ಮನ್ಯಾನವ್ರಿಗೆ ಹೊರಗೆ ಬರಕ್ ಆಗುದಿಲ್ಲ. ನಂದು ಅಂಕರು ಪೆಟ್ರೋಲ್ ಡೀಸೆಲ್ ಎರಡೂ ನೀರಾಗ್ಯದಾವ ಸರ್ ನಿನ್ನಿಂದ. ಇವತ್ತು ಬೆಳಗ್ಗೆ ಇವ್ರು ಯಾರೂ ಬರ್ಲಾರ್ದಕ್ಕೆ ನಾನು ನಶಿಗ್ನಾಗ 5 ಗಂಟೆಗೆ ಬಂದು ಇದನ್ನ ಡ್ರೈನ್ ಸ್ವಚ್ಛ ಮಾಡ್ಕೊಂಡು ಈ ನೀರು ಬಿಟ್ಟಿವಿ ಸರ್. ಇವ್ರು ಯಾರು ಒಬ್ರು ಅಟೆಂಡ್ ಮಾಡಿಲ್ಲ ಸಾಹೇಬ್ರೆ. ಇವರು ರಾತ್ರಿ 9 ಗಂಟೆಗೆ ಏನಂದ್ರೆ ಸರ್, ಊಟ ಮಾಡ್ಕೊಂಡು 10 ಗಂಟೆಗೆ ಬರ್ತೀವಿ ಅಂದ್ರೆ ಸರ್. ನಾ 10 ಗಂಟೆಗೆ ಬಂದೀನಿ ಸರ್. ಟ್ರಾಫಿಕ್ ತೊಂದರೆ ಯಾಕೈತಂತ sir, traffic CPR phone ಮಾಡಿ 4 ಮಂದಿಗೆ ಮನುಷ್ಯರ್ ಕಳ್ಸಂದ್ರೆ ಆ ಪೊಲೀಸರು ಪಾಪ ಬೆಳಗಾನ ಕೂತ್ ಹೋದ್ರು ಸರ್. ಇವತ್ತಿನವರೆಗೂ ಇವ್ರಿಗೆ ಬಂದಿಲ್ಲ ಸರ್ ಯಾರು. ಈಗ ಬೆಳಗ್ಗೆ ಲಕ್ಕನವ್ರ ಸಾಹೇಬ್ರ ಎಲ್ಲಿ ಹೋದ್ರಿ? ಲಕ್ಕನವ್ರ ಸಾಹೇಬ್ರ ಇವ್ರ ಸಾಹೇಬ್ರು ಬೆಳಗ್ಗೆ ಬಂದ್ರಿ. ಇವ್ರು ಬರೋಣ ನಾನು 4 ಸ್ವಚ್ಛ ಕ್ಲೀನ್ ಮಾಡ್ಕೊಂಡಿನಿ ಸರ್. ಫಸ್ಟ್ ಇವ್ರು ಬೇಜವಾಬ್ದಾರಿ ಭಯಂಕರ ಸಾಹೇಬ್ರ.
ಒಂದ್ ಕಡೆ ರೋಡ್ ಅಡ್ಡಿವಿ ಸರ್, ಇದೊಂದು ಅಡ್ಡ ಟ್ರಾಫಿಕ್ ಇದು ಆಗ್ತದೆ ಸರ್.
ಎಲ್ಲಿ ಸ್ಟ್ರಕ್ ಅದ ರೀ?
ಅದೊಂದ್ ಕಡೆ ರೋಡ್ ಅಡ್ಡಿ ಸರ್, ಇದೊಂದು.
ಅಲ್ಲ, ನೀರ್ ಈಗ ಹೋಗಬೇಕಲ್ಲ.
ಏಯ್, ನೀವು ಈ ತರ ಮಾಡ್ರೆ I recommend for suspension.
ಇಲ್ಲ, ಈ fit for suspension sir.
This is warning, last warning. ಈಗ ಕರೆಕ್ಟಾಗಿ ಕೆಲಸ ಮಾಡಿ ತೋರ್ಸ್ರಿ ಈಗ. ಏನು ಅಲ್ಲ, ಈಗ ಕರೆಕ್ಟಾಗಿ ಕೆಲಸ ಮಾಡಿ ತೋರ್ಸ್ರಿ ಈಗ. ಮತ್ತೆ ಈಗೂ ಕರೆಕ್ಟ್ ಮಾಡ್ಲಿಲ್ಲ ಅಂದ್ರೆ ಅಲ್ಲಿ ಸಸ್ಪೆಂಡ್ you. DC ಅವ್ರಿಗೆ ಕರೆಕ್ಟ್ ಮಾಡಿದ್ರೆ will suspend him. ಏ ಚಿಕ್ಕಲ್ಕಿ, ಇದೇನ್ ನಮ್ದಲ್ಲ ಬಿಡೋ ಬಿಡಿ, ಸುಮ್ಮನೆ ಏನು ಶೋ ಪೀಸ್ ಮಾಡ್ರಿ ಏನ?
Sir ಡ್ರೈನೇ ಇಲ್ರಿ ಇವ್ರು ಒರಿಜಿನಲ್ ಡಿಸೈನ್ ಸರ್.
ಹಾ
ಮೊನ್ನೆ ಸ್ಟ್ರೈಕ್ ಮಾಡೋಣ ಇದನ್ನ ಡಿಸೈನ್ ಕೊಟ್ಟಾರ ಸರ್. ಒರಿಜಿನಲ್ ಇವ್ರು ದೊಡ್ಡ ರೋಡ್ ಮಾಡ್ಯಾರ ಸರ್, ಇಲ್ಲಿಂದ ಹಿಡಿದು ವಿಶ್ವೇಶ್ವರ ಕಾಲನಿ ತಗ ಸರ್.
ಹಾ,
ಒಟ್ಟ ಎಲ್ಲಿ ಡ್ರೈನೇ ಇಲ್ಲ ಸರ್. ಈ ರೋಡ್ನಿಂದ ಆ ಕಡೆ ನೀರೇ ಹೋಗುದಿಲ್ಲ ಸರ್. ಈ ನಮ್ಮ ಪಂಪ್ ಇಂದ ಹಿಡ್ಕೊಂಡು ವಜ್ರನ್ವಾರ ಗೇಟ್ ತಗ.
ಎಲ್ಲ ಕಡೆ ನೋಡಪ್ಪ, ಅಲ್ಲಿನೂ ಅದೇ ಸೇಮ್ ಥಿಂಗ್ ಸೋಲಾಪುರ ರೋಡಿಗೆ ಅದನ್ನು
ಮತ್ತೆ ಎಷ್ಟೊತ್ತು ಮಾಡಿದ್ರೆ ನೀರ್ ನಿಂದ್ರಾಕತ್ತ
ಆ ಟ್ರ್ಯಾಕ್ಟರ್ ಇದಕ್ಕೆ ಬರೀ ರೋಡ್ ಮಾಡಿದ್ರೆ ಆಯ್ತು, ನಾವು ಡ್ರೈನ್ ಇರ್ಲಿಕ್ಕೆ ಹೆಂಗು?
ಸರ್. ಇವತ್ತು ನಿಮ್ ಬಿಜಾಪುರದಾಗ ಎಷ್ಟು ಸಮಸ್ಯೆ ಆಗ್ಯಾವ ಎಲ್ಲ PWD ನೋಡಿ.
ಆಮೇಲೆ ಸರ್ ಈಗ PWD road ಎಲ್ಲ
ಹೌದು sir, station road PWD sir, Solapur road PWD sir, ಇದು ನಮ್ದು PWD sir. PWD road ಎಲ್ಲದಾವ ಅಲ್ಲಿ ಪ್ರಾಬ್ಲಮ್ ಅದ ಸರ್ ಅವ್ರ.
ಏ ನೀವು ಎಲ್ಲ ಕಡೆ PWD ನಿಮ್ದು ರೋಡ್ಸ್ ಏನಿದಾವಲ್ಲ ಎಲ್ಲ ಇನ್ಸ್ಪೆಕ್ಟ್ ಮಾಡಿ, ಎಲ್ಲೆಲ್ಲಿ ಡ್ರೈನ್ಸ್ ಇಲ್ಲ, ಎಲ್ಲೆಲ್ಲಿ ರಾಜಕಾಲುಗಳು ಅದಾವು, ಡ್ರೈನ್ಸ್ ಅದಾವು, ಎಲ್ಲಾನು ಇದು ಮಾಡ್ಕೊಡ್ರಿ ಮಾಡಿ immediately. Otherwise you also be suspended. ಆಮೇಲೆ ಪಗಾರ ಸಿಕ್ಕಲ್ಲ ನಿನ್ಗೆ. ಇನ್ನು 4 ತಿಂಗಳ ರಿಟೈರ್ ಆಗ್ತೀರಿ, 2 ತಿಂಗಳಾಗ ಪೆನ್ಷನ್ ಸಿಗಂಗಿಲ್ಲ ನಿನ್ಗೆ. ಮತ್ತೆ ನಾನು DC ಅವರು ಇದು all have to be attended. Funds ಗಿಂಡ್ಸು ಚಿಂತೆ ಮಾಡ್ಕೋಬೇಡ್ರಿ, will adjust somewhere, do it. ಬರ್ತದಲ್ಲ ಇರೋ ಮಾಡ್ಕೊಳಂತ ಏನ್ರಿ ನೀವು ಇನ್ಸ್ಪೆಕ್ಟರ್ಸ್ ಏನ್ರಿ? ಈಗ ರಮೇಶ್ ಅಟೆಂಡ್ ಮಾಡ್ತೀನಿ. I am responsible for everything. ಇವತ್ತು ಏನಾಗಿದಲ್ಲ ನಾ ಐಡೆಂಟಿಫೈ ಮಾಡಿದ್ದೇನೆ ಮಾಡಿ. ಇದಲ್ಲದೆ ಒಂದು ಕಾಂಪ್ರಹೆನ್ಸಿವ್ ಒಂದು ಯಾವುದೋ ಪ್ರೊಫೆಷನಲ್ ಟೀಮ್ ಕರೆದು ನಮ್ಮವ್ರನ್ನ ಕೂರಿಸೋಣ. ಯಾಕಂದ್ರೆ ಅವ್ರು ಬಂದವ್ರಿಗೂ ಕೂಡ ಪೂರ್ತಿ ಗೊತ್ತಿರಂಗಿಲ್ಲ. ಅವ್ರು ಯಾರೋ ತಂದು ಒಂದು ಈ ಎಕ್ಸ್ಪರ್ಟ್ಸ್ ಇದ್ರಾಗೆಲ್ಲ ಈ ಮುಂಬೈದಾಗ ಆದಾಗ, ಬ್ಯಾಂಗ್ಳೂರ್ನಾಗ ಬೇರೆ ಕಡೆ ಆದಾಗ ಅದಾವ್ರಲ್ಲ ಎಕ್ಸ್ಪರ್ಟ್ಸ್ನ ಏಜೆನ್ಸಿ ತಂದು will have ನಮ್ಮ ಟೀಮ್ನು ಕೂಡಿಸಿ ಅವ್ರು ಕೂಡ ಬ್ಲೆಂಡ್ ಮಾಡಿಸಿ ಒಂದ್ಸಲ ಎಲ್ಲ ಕಡೆನೂ ಹೋಗಿ ಇನ್ಸ್ಪೆಕ್ಟ್ ಮಾಡಿ ಇದು ಮಾಡಿಸುವಂಥ ಕೆಲಸ ಫುಲ್ ಸೆಟ್ಟಿಂಗ್ ಮಾಡಿ.
30 metres ತಗೊಳ್ರಿ, ಶೀಟ್ ಮಾಡಿ ಕೊಡ್ಬೇಕು 30 ಮೀಟರ್ಸು. ಆಮೇಲೆ 100 ಮೀಟರ್ಸ್ ಏನದಲ್ಲ ನೆಕ್ಸ್ಟ್ ಇದು ನೋಡ್ಕೊಳ. ಈಗ ವಿದಿನ್ 30 ಮೀಟರ್ಸ್ ಏನಿದೆ ತಮ್ಮ, ಇದು ಕಾರ್ಪೊರೇಟರ್ ಅದು ಕಮಿಷನರ್ 30 ಮೀಟರ್ಸ್ ಫಸ್ಟ್. ಈಗ ಕಾಲುವೆ ಎಲ್ಲೆಲ್ಲ ಒಂದಿದಲ್ಲ ಅದನ್ನ ಹೊಡೆದಾಕ ಫಸ್ಟ್. ಏನ್ರಿ ಯಾರು ಬಡ್ರು ಮನೆ ಇಂಟರಪ್ಷನ್
ಸರಿಪಾ, ಹೇಳಾಕತ್ರ ಅರ್ಥ ಆಗತ್ತೆ.
पानी जाते वो बोले
थोड़ा
पानी करना तो निकलो बोले।
ಸರ್, ಏನು ಸರ್, ಲಾಸ್ಟ್ ಟೈಮ್ ಜೂನ್ ಹೇಳಿದ್ರು ಸರ್. ಅದಾದ್ಮೇಲೆ ಸರ್ ಸರ್ವೆ ಮಾಡ್ತೀವಿ ಸರ್. ಸರ್, ಡ್ರೈನ್ ಲೀಕ್ ಮಾಡ್ತೀವಿ. ಈ ಪಾರ್ಟ್ ಎನ್ಕ್ರೋಚ್ಮೆಂಟ್ ತೆಗಿಬೇಕಾಯ್ತು ಸರ್. ಸರ್, ಈ ಪಾರ್ಟ್ ಡ್ರೈನ್ ಐತೆ ಸರ್. ಈ ರೋಡ್ ಡ್ರೈನ್ ಹುಚ್ಚರ.
कनेक्ट करना था, उसे नहीं किया। ये सामने कैसा
ये ऐसा ही आता साहब, ऐसा
पूरा जाता।
नहीं, नीचे है साहब, वो पुरानी गटार छोटी है और सब बंद हो गई साहब। ये जज क्वार्टर पर से वो बस स्टैंड भी निकलता साहब, केसी मार्केट में जाता है।
ಸರ್, ಈಗ ಡ್ರೈನ್ ಫಂಡ್ ಇದೆ ಸರ್, ಕೆಲಸ ರೀಚ್ ಆಗಿದೆ ಸರ್.
हाँ, वहाँ से
ನೆಕ್ಸ್ಟ್ ನಾವು ಫಂಡ್ ಮಾಡ್ಬೇಕು ಸರ್, ಮಾಡ್ತೀವಿ ಸರ್. ಸ್ಟಾರ್ಟ್ ಮಾಡ್ತೀವಿ ಸರ್.
चलो, ऐसा हाँ, आगे हूँ मैं। समीरा चलो, अभी हमारे ऑफिस अब सोल्यूशन को बोले तो ये गटार हमारी इनकम्प्लीट भी है, अब्दुल हमीद दरगाह तक होना, वहाँ का पानी पूरा कंटिन्यू आपको बस स्टैंड को जाना।
छोड़ दो आपको खड्डा मारना।
ಕಮಿಷನರ್
सब हमारी इनकम्प्लीट गटार हुई है, यहाँ तक ही है कॉर्नर तक। हमने अब्दुल हमीद दरगाह तक गटार होना, वहाँ की गटार हो को ये कंटिन्यू को बस स्टैंड तक पानी जाना, ये मेन है सर।
ಚಾನ್ಸರ್
अभी पूरे घर डूबे सर,
ಅವ್ರ ಮನೆಯಿಂದ ಮುಂದೆ ಹೋಗಿ ಸರ್, ಅಲ್ಲಿಂದ ಮುಂದೆ ಹೋಗಿ ಸರ್.
घर गए सर। ಸರ್ ಹಿಂಗೆ
ರೋಡ್ ಕನೆಕ್ಟ್ ಆಗ್ತದೆ, ಪ್ರಾಬ್ಲಮ್ ಸಾಲ್ವ್ ಆಗ್ತದೆ.
ಸರ್ ಅಲೆಕ್ಸಾಂಡರ್
ನೀವು ಎಲ್ಲಿ ಹೆಂಗೆ ಹೋಗ್ಬೇಕು ಈಗ?
ಹಿಂಗೆ ಅಮೀನ್ ಆಫೀಸ್ ಬರ್ಲಿಂದ್ರೆ ಹಿಂಗೆ ಹೋಗ್ಬಿಟ್ರಿ ಸ್ಟ್ರೇಟ್.
ಹಾಂ, ನಾವು ಕರ್ಕೊಂಡು ಬಿಡಿ.
ಹಾಂ.
ಸರಿ.
ನೀರು ಸರ್, ಎಲ್ಲ ನೀರೇ ಇತ್ತು ಸರ್, ಪೂರಾ ಪೂರಾ ನೀರು.
ये गटर पूरा है, हाँ, पूरा शाही राजकार्य की गटर है, खानगी के बन गया सर।
ಇದು ಗಟ್ರ ಐತಂತ ಗಟ್ರ ಸ್ಟೋರ್ ಮಾಡ್ಬೇಕು. ಇದು ರಾಜಕಾಲುವೆನೇ ಅಂತದ.
सर, इसका डाइवर्शन कहाँ से है बोलते
ಹಾ ಹಾ
ಮಾರ್ಕ್ ಮಾಡಿದ್ವಿ ಸರ್.
ಹಾ.
ಇಲ್ಲ.
ಈಗ ಅದು ಉಳಿದ ಮಾಡಿ ಮಾರ್ಕ್ ಮಾಡಿದ್ರೆ ಏನಿರಲಿ, ಮನೆಗೆ ಹೋಗಿ ನೆಕ್ಸ್ಟ್ ನೋಡೋಣ. ರಾಜ ಕಾಲುವೆ ಎಷ್ಟೈತಿ, ಎಷ್ಟು ಹೊಡೆದೈತಿ, ಅದನ್ನ ಕಟ್ಟನ್ ಕವರ್ ಮಾಡಿಬಿಟ್ರೆ ಪೈಪರಿ ಹಾಕೊಡ್ರಿ, ಕಟ್ಟನ್ ಕವರ್ ಮಾಡ್ಕೊಡ್ರಿ ಏನ್ರಿ. ಪೈಪ್ ಅದ ಕಟ್ಟನ್ ಕವರ್ ಮಾಡ್ಕೊಂಡ್ಬಿಟ್ರೆ ವಾಟರ್ ಪಾಸ್ ಆಗುತ್ತೆ ಏನ್ರಿ.
सर, ये पानी तुम्हें पाइप, एक मिनट, एक मिनट, वाटर साहब, 24 इंच या 36 इंच का भी पाइप डाले तो तुम्हें कभी फंसेगा नहीं सर। ये राजकालवे का कैनाल है, पहले का चाहिए।
हाँ हाँ
1887 के अंदर मैप डीसी ऑफिस में मैप है सर, उसके अंदर पूरा डिटेल है सर, पूरा डिटेल है।
हाँ हाँ
ये कोट वाला तंबाकू बगीचा है, कोट दीवार के अंदर दो कमान है, जल नगर, उड़को, इब्राहिमपुर, कनकदास भवन, जो भी पानी है मनगोड़ी अक्षी के बाजू से कंपाउंड में से आपको कमान में से आपको बॉडी में जाता था।
हाँ हाँ.
वो सर,
अभी क्या करना
बॉडी बुला के सर, वो बॉडी बुला कर,
वो बॉडी भरे, वो बॉडी पैक करे, वो लफड़ा चल रहा है, वो म्यूनसिपैलिटी वाले भी केस करे, प्राइवेट भी केस चले सर। होती वहाँ वो जो एक शाही
क्या?
बड़ी बॉडी।
ताज बॉडी सी बड़ी बॉडी थी वहाँ पर सर, वो तुम्हारे पेपर में भी आए, तुम्हारे नीरावरी मिनिस्टर है, पूरा बुकलेट सहित कर्नाटक के बुकलेट में वो बॉडी का नाम भी है, तुम्हें 2 करोड़ रुपए भी सैंक्शन करे थे।
ಅದು ಎನ್ಕ್ರೋಚ್ಮೆಂಟ್ ಮಾಡಿದ್ರೆ ನಾವು ಸ್ಟಾಪ್ ಮಾಡ್ತೀನಿ ಸರ್. ಎನ್ಕ್ರೋಚ್ ಮಾಡ್ತಾರೆ ಸರ್, ಸ್ಟಾಪ್ ಮಾಡ್ತೀನಿ ಸರ್.
ಸರ್, ನಿನ್ನೆ ಪೂರಾ ಬಂದಿತ್ರಿ ಇದು. ನಿನ್ನೆ ಎಲ್ಲ ಬಂದು ಸುಮಾರು ಒಂದು 4 ಫೂಟ್ ಪಾನಿ ನೀರು 4 ಫೂಟ್ ಆತ.
कहता था
ಸರ್, ಮನೆಗಳು
4 ಫೂಟ್ ನೀರು ಆತಲ್ಲೇ ಕಮಿಷನರ್ ನಾವು ಪೂರಾ ನೀರಾಗೆ ಬಂದಿವಿ ಸರ್ ಎಲ್ಲ.
ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ತಗೊಂಡು ಇದು ಮಾಡ್ಯಾರ ಸರ್. ಮಾಡ್ಕೊಂಡು ಇದು ಮಾಡ್ಕೊಂಡು ಸರ್, ನೀರು ಗಟ್ಟದಾಗ ಹಾಕಿದೆ ಸರ್. ಎಲ್ಲ ಪೂರ ಬಿದ್ಕೊಂಡು
ये पानी है पूरा खानगी का बनने का है सर, वो गटर पूरा जमाने का राजकाल यहाँ डाइवर्सन है, ये यहाँ भी गटर है, ये आपकी बड़ी कमान के रोड जो कमान का बाजार में जाती है ना सर, उधर से भी राजकाल है।
थोड़ा पीछे लो. ಸರ್, ಈಗ ಏನ್ ಹೇಳ್ತಾರೆ ಸರ್, ಇದನ್ನ ಕಂಪ್ಲೀಟ್ ಒಂದು ಇದನ್ನ ಡಿಸಿಲ್ಟ್ ಮಾಡಿ ಒಂದು ಹೊಸ ಡ್ರೈನ್ ಮಾಡ್ಕೊಡಿ ಅಂತ ಅವ್ರು ಪ್ರಪೋಸಲ್ ಸರ್. ಇದು ಮಾಡಿ ಎಸ್ ಸರ್, ಅದು ಕಟನ್ ಕವರ್ ಮಾಡ್ಕೋಬೇಕು ಸರ್.
ಡ್ರೈನ್ ನಡ್ಬೇಕು, ರೋಡ್ ನಡಕಾಗತ್ತೆ, ಕಟನ್ ಕವರ್ ಮಾಡ್ಕೊಡ್ರಿ.
ಆಮೇಲೆ ಏನಲ್ಲಿ ಹಿಂದೆ ಬ್ಲಾಕ್ ಮಾಡಿ ಸರ್, ಏನು ನಾವು ನೋಡಿ ಸರ್, ನಾವು ಸರ್ ಅದೇ.
ಈಗ ಕಟ್ ಅಂಡ್ ಕವರ್ ಮಾಡ್ಸಿಗೆ full length of the road ತಗೊಂಡ್ಬಿಡ್ರಿ.
Yes sir,
ಈಗ ಏನಾಗ್ತದ, cut and cover ಮಾಡ್ಬೇಕು, ಕ್ಲೀನ್ ಮಾಡಕ್ಕೂ ಅಲ್ಲೇ ದುಡ್ಡು ಕೊಡ್ಬೇಕು.
ಹ್ಞೂ sir,
ನಾಳೆ ಬ್ಲಾಕ್ ಆಗಿ ಕಟ್ ಅಂಡ್ ಕವರ್ ಬ್ಲಾಕ್ ಆದ್ರೆ ಸ್ವಲ್ಪ ಸೈಂಟಿಫಿಕ್ ಆಗಿ ಏನ್ರಿ.
ಅದನ್ನ ಪ್ಲಾನ್ ಮಾಡ್ಕೋದು ಸರ್. ಎಸ್ ಸರ್, ಹ್ಞೂ ಸರ್,
ಕಟ್ ಅಂಡ್ ಕವರ್ ಮಾಡಿದ್ರು ಕೂಡ ನೀವು ನಾಳೆ ಕ್ಲೀನ್ ಮಾಡಕ್ ಬೇಕಲ್ಲ. ನಾಳೆ ಕಟ್ ಅಂಡ್ ಕವರ್ ಅಷ್ಟೇ ಆಯ್ತಂದ್ರೆ ಏನಾಯ್ತು?
ಮಾಡ್ಬೋದು ಸರ್, ಮಾಡ್ಬೋದು.
ಅಲ್ಲಲ್ಲಿ ಚೇಂಬರ್ಸ್ ಬಿಡ, ಅಲ್ಲಲ್ಲಿ ಚೇಂಬರ್ಸ್ ಬಿಡ್ಬೇಕು.
ಸರ್, ಇದು ನೀರು ಅಲ್ಲಿಂದ ಬರ್ತಾರೆ ನೋಡಿ ಸರ್, ಇದು ಕ್ಲೀನ್ ಆಗುತ್ತೆ
ಹೌದು ಸರ್.
ಅದು ಎಲ್ಲಾ ಚೇಂಬರ್ ತುಂಬಿತ್ರಿ ಸರ್, ನಾವ್ ಹೆಂಗ್ ಮಾಡ್ಬೇಕ್ರಿ?
ಸರ್. ಅದು ನೋಡ್ಬಾರ ಸರ್, ಇಷ್ಟು ಕಡೆ
ಎಲ್ಲ ಎಲ್ಲ ಬಿಡು, ಎಲ್ಲ ಕಡೆ ನೋಡಿದ್ದೆ ನಾವು, ಅರ್ಥ ಆಗತ್ತೆ. ನೀವು ಹೇಳಿದ ಒಂದೇನಲ್ಲ, ನಾನು ಎಲ್ಲ ಇಲ್ಲದೀನಿ ಬಂದೀನಿ ನಿಮ್ಮ ಸಲುವಾಗಿ ನಾನೆಲ್ಲ ಬಿಟ್ಟರೆ.
ಅದು ಇದು ಕ್ಲೀನ್ ಆಗ್ಬೇಕು ಸರ್. ಇದು ಎಲ್ಲ ನೀರು ಬರತ್ತಾರ, ಅಲ್ಲಿಂದ ಬರತ್ತಾರ ಸರ್.
ಸರ್, ಮಾಡಿ sir.
ಈಗ ಎರಡು
ಸರ್, ಇದು ನೀರು
ಓ ಕ್ಲೀನ್.
ಸ್ಟೆಪ್. ಈಗ ಟೆಂಪ್ರರಿ ಏನು ಮಾಡೋದು ಮಾಡ್ರಿ, ಪರ್ಮನೆಂಟ್ಗೆ ಕಟ್ ಅಂಡ್ ಕವರ್ ಮಾಡ್ಕೊಡೋದು ಅಥವಾ pipe, huge pipe ಏನು ನೋಡ್ತೀರಿ, ಯಾವ್ದು ಫಾಸ್ಟ್ ಆಕತಿ, ಯಾವ್ದು ಚೀಪರ್ ಆಕತಿ.
Yes sir, yes sir, ಹ್ಞೂ ಸರ್. Yes sir.
Sir, one
ಅದು ಕಾಣೆ ಅವ್ರು ಸರ್ ಬರ್ತಾರ್ರಿ.
ಪೈಪ್ ಆಗತ್ತಾ?
एक मिनट, एक मिनट, एक मिनट, ठहरो जी जरा।
एक मिनट ठहरो जी, ठहरो, बात
ಕಟನ್ ಕವರ್ ಮಾಡಿ ಅಲ್ಲಲ್ಲಿ ಚೇಂಬರ್ ಬಿಟ್ಟು, chambers ಬಿಟ್ಟು, ಸೊ that cleaning process ಇದು ಆಗ್ಬೇಕು.
Yes sir, yes sir, yes sir, yes sir.
ಹಾಂ, Okay. ಆಮೇಲೆ ಏ ಒಂದ್ ಮಿನಿಟ್ ನಿಂಡ್ರು.
साहब
ಆ ಕಟನ್ ಕವರ್ ಏನು ಬರ್ತದಲ್ಲ, ಇನಿಷಿಯಲ್ ಎಲ್ಲ ಒಂದ್ ಕಡೆ ಜಾಲಿ ಮಾಡ್ಬೇಕು.
Okay,
ಜಾಲಿ ಮಾಡಿದ್ರೆ ಅಲ್ಲಿ ಅಲ್ಲಿ ಬಂದು ಹತ್ತವಲ್ಲ ಅವು, ತಕೊಂಡ್ಬಿಡ ಬರ್ತೈತಿ.
ತೆಗೀತು ಸರ್. ಈ ಪ್ರೆಸೆಂಟ್ ಟೆಕ್ನಿಕಲ್ ಅದೇ ಇದೆ.
ಅಂದ್ರೆ ಫಿಲ್ಟರ್ ಯೂನಿಟ್ ಇದ್ದಂಗೆ ಅದ ಏನ್ರಿ. ತುಸು ತುಸು ನಮಗೂ ಗೊತ್ತದ ಹೇಳ್ತೀನಿ. ಅಂದ್ರೆ ಇಲ್ಲಿ ಕಡೆ ಅದೆಲ್ಲ ಒಳಗೆ ಹೋಗ್ಬಿಡ್ತೈತಿ ಏನ್ರಿ.
ಕರೆಕ್ಟ್ ಇದೆ ಸರ್. ಹೌದು
ಅಲ್ಲಲ್ಲಿ ಒಂದು ಸ್ವಲ್ಪ ಜಾಲಿ ಮಾಡ್ಕೊಂಡು ಎಲ್ಲ ಇನಿಷಿಯಲ್ ಪಾಯಿಂಟ್ನಾಗ ಅಲ್ಲೊಂದು ಸ್ವಲ್ಪ ಅದು ಅದೇ ಅವತರ ತೆಗೆದು ಹೊರಗೂ ಇಲ್ಲ ಬರ್ತೈತಿ.
ಹೌದು, ಬ್ಲಾಕ್ ಅದು ಕಡಿಮೆ ಆಗುತ್ತೆ ಸರ್, ಅದನ್ನ ತಗೋಬೋದು ಸರ್ ಮೇಲೆ ಮೇಲೆ sir.
ಕರೆಕ್ಟ್ ಅದಲ್ಲಪ್ಪ?
Yes yes sir, correct sir.
sir, ಅದು ರಾಜಕಾಲುವೆ ಒಂದು ಫ್ರೀ ಆದ್ರೆ ಇದು ಆಗ್ತದೆ ಸರ್.
ತುಸು ಗೊತ್ತೈತಿಲ್ಲ ನಮಗೂ.
ಇದು
ಹಾ,
ಇಲ್ಲ ಸರ್, ಸಾಹೇಬ್ರು ಅದನ್ನೇ ನೋಡಿದಾರೆ ಈಗ.
ನೀರಿನ ಸಮಸ್ಯೆ ರಾಜಕಾಲುವೆ ಆಗ್ಬೇಕು ಸರ್.
ಈಗ ಬಿಡು, ಈ ಸಲ ಕೈ ಹಚ್ಚುವಲ್ಲ, ಇದು ಫುಲ್ ಎಂಡ್ ಮಾಡೋದು.
ಸರ್, ಲಾಸ್ಟ್ ಸರ್ ಕೈ ಹಚ್ಚಿ ಲಾಸ್ಟ್ ಟೈಮ್ ನೀವು 1 ಕೋಟಿ ರೂಪಾಯಿ ಕೊಟ್ಟಿದ್ದು ಸರ್.
ಆರು ಬಕ್ಷ
ನೀವು 1 ಕೋಟಿ ರೂಪಾಯಿ ಕೊಟ್ಟಿದ್ದು ಒಂದು ಕೆಲಸ ಆಗಿಲ್ಲ. ನಾ ಹೇಳ್ತೀನಿ ಸರ್, ನೀವು ಕೊಟ್ಟಿದ್ದು ಅದು ಆರ್ಡರ್ ಕಾಪಿನೂ ಕೊಡ್ತೀನಿ. ಮನಗೂಳಿ ಆ್ಯಕ್ಚುಲಿಂದ ಕಸ್ತೂರಿ ಕಾಲನಿ ಅದು ರೈಲ್ವೆ ಸ್ಟೇಷನ್ ಬ್ರಿಡ್ಜ್ ಅದಲ್ಲ ಸರ್, ಆ ಪೂರ ಬ್ಲಾಕ್ ಅದ ರಾಜಕಾಲುವೆ. ನೀರು ಎಲ್ಲೇ ಹೋಗ್ಬೇಕು ಸರ್?
ಕರೆಕ್ಟ್ ಸರ್, ಸಾಹೇಬ್ರು ಅದನ್ನೇ ಸರ್.
ನೀವು 1 ಕೋಟಿ ರೂಪಾಯಿ MI ಕೊಟ್ಟಿದ್ದು ಸರ್, MI ಅವರು ಒಂದು ಕೆಲಸ ಮಾಡಿಲ್ಲ.
ಈಗ
ನಿಮ್ಗೆ ಅದಕ್ಕೆ ಹೇಳಕತ್ತಿ ಸರ್, ನೀವು ನೀರಾವರಿ ಮಿನಿಸ್ಟರ್ ಇದ್ದಾಗ ಕೊಟ್ಟಿದ್ದು ನೀವು.
ಈಗ ಈಗ ನಾನು ಈಗ ಫುಲ್ ನಾನೇ ಅಪ್ಲೈ ಮಾಡೀನಿ. ಈಗ ಎಲ್ಲಾನು ಹೇಳಿದೀನಿ, DC ಅಲ್ಲಿ ಇದಾರ.
ಸರಿ ಸರ್.
ಈ ಸಲ ಇದು ಎಂಡ್.
ಇದು ರಾಜಕಾಲುವೆ ಮಾಡಿದಂದ್ರೆ ನೀರು ಬರುದಿಲ್ಲ ಸರ್.
ರಾಜ್ ಕಾಲೇ ಮಾಡೇ ಮಾಡ್ತೀವಿ, ಆಯ್ತಾ?
ಓಕೆ.
बरसात की वजह से जो लो लाइंग एरियाज है, वॉल्स में पानी आया है, घर में पानी आया है, रास्ते में पानी आया है। इसका प्रॉब्लम क्या है, ये राज कालवे जो इंक्रोचमेंट्स हुआ है और राज कालवे वहाँ वहाँ से इंक्रोचमेंट से ज़्यादा से कट हुआ है, वो राज कालवे कंप्लीट क्लियर करके ये पानी स्मूथ से बाहर जाना चाहिए। उसके लिए एक इंटीग्रेटेड प्लान वो सबका ये है, वो कॉरपोरेशन कमिश्नर DC का अध्यक्ष में हम अभी टेम्पररी का ये काम कर रहे हैं और इसी दौरे में हम ये शाश्वत पर्याय यहाँ पे सोल्यूशन ये कर रहे हैं। तो राज कालवे सब क्लियर करके वो वाटर पास होना चाहिए और ऐसा इंसिडेंट दोबारा नहीं होना।